ನೋಡಿ ನೋಡಿ ಹೇಗೆ ಹೇಗಿದೆ ನೋಡಿ ಇಲ್ಲಿ.
ಹೌದು.
ಈಗ ಕೈಲಿ ಇಟ್ಕೊಂಡ ತಕ್ಷಣನೇ ಇದು ನಾವು ಹೇಗ್ ಬೇಕಾ ತೆಗಿಬಹುದು.
ಹೌದು.
ಅಂದ್ರೆ ಮಣ್ಣಿನಲ್ಲಿ ಜೀವ ಇದೆ ಅಂತ ಅಲ್ಲಿ.
ಓಕೆ, ಇವತ್ತೊಂದು ಮಣ್ಣಿನ ಫಲವತ್ತತೆಗಳನ್ನ ತಿಳ್ಕೊಳ್ಳೋಣ. ಹದಿನಾರು ನ್ಯೂಟ್ರಿಯೆಂಟು ಒಂದು ಗಿಡಕ್ಕೆ ಕೊಡಬೇಕಾಗುತ್ತೆ. ಅದೇ ರೀತಿ ಇವತ್ತು ನಮ್ಮ ಜೊತೆ ಒಬ್ಬರು ಸಾಧಕರು ಇದ್ದಾರೆ, ಒಂದು ಅಗ್ರಿಕಲ್ಚರ್ ಬಗ್ಗೆ ಎಲ್ಲನೂ ತಿಳ್ಕೊಂಡಿದ್ದಾರೆ. ಮಣ್ಣಿನ ಫಲವತ್ತತೆ ಎಷ್ಟು ಇಂಪಾರ್ಟೆಂಟು, ಒಂದು ಗಿಡಕ್ಕೆ ಒಂದು ಹದಿನಾರು ನ್ಯೂಟ್ರಿಯೆಂಟ್ಗಳು ಬೇಕಾಗುತ್ತೆ.
ಮಣ್ಣು ಮಾತಾಡ್ಬೇಕು ಅಂತಂದ್ರೆ ನಾವು ಏನ್ ಮಣ್ಣು ಮಾತಾಡುತ್ತಂತ ಕ್ವಶನ್ ಕೇಳ್ತೀವಿ. ಸೊ ಮಣ್ಣು ಮಾತಾಡಲ್ಲ. ಮಣ್ಣು ಅಂತಂದ್ರೆ ನಾವು ಸತ್ತಿರ ಅಂತ ಒಂದು ಸಾಯಿಲ್. ಇವತ್ತೇನಾಗಿದೆ, ಅತಿಯಾದ ಈ ಒಂದು ರಾಸಾಯನಿಕ ಬಳಕೆಯಿಂದ ನಮ್ಮಲ್ಲಿರಂತ ಮಣ್ಣಿನಲ್ಲಿರಂತ ಕೋಟ್ಯಾನು ಕೋಟಿ ಇವತ್ತು ಏನು ಜೀವರಾಶಿಗಳಿದೆ ಅವೆಲ್ಲ ಸತ್ತೋಗಿದೆ.
ಓಕೆ.
ಸೊ ಮಣ್ಣು ಫಸ್ಟ್ ನಮಗೆ ಅದು ಮಾತಾಡ್ಬೇಕು. ಮಣ್ಣು ಮಾತಾಡ್ಬೇಕು ಅಂತಂದ್ರೆ ಮಣ್ಣಿನ ಫಲವತ್ತತೆ ಬಹಳ ಮುಖ್ಯ. ಇವತ್ತು ಮಣ್ಣಿನ ಫಲವತ್ತತೆ ಏನಾಗಿದೆ ಅಂತಂದ್ರೆ ಅತಿಯಾದ ರಸಗೊಬ್ಬರಗಳ ಬಳಕೆಯಿಂದ, ಕ್ರಿಮಿನಾಶಕ ಬಳಕೆಯಿಂದ, ಕೀಟನಾಶಕ ಬಳಕೆಯಿಂದ ನಮ್ಮಲ್ಲಿರಂತ ಮಣ್ಣಿನಲ್ಲಿರಂತ ಅಣುಜೀವಿಗಳು ಇರ್ತಾವಲ್ಲ, ಅಣುಜೀವಿಗಳೆಲ್ಲ ಸತ್ತೋಗಿದೆ.
ಓಕೆ. ಓಕೆ.
ಸೊ ನಾವು ಸತ್ತೋಗಿರೋ ಮಣ್ಣಿಗೆ ನೀವ್ ಎಷ್ಟೇ ಕಾಸ್ಟ್ಲಿ ಸೀಡ್ಸ್ ಹಾಕಿ ಯಾವುದೇ ಗೊಬ್ಬರ ಹಾಕಿದ್ರು ಕೂಡ ಅದು ಫಲವತ್ತತೆ ಬರಲ್ಲ. ಫಸ್ಟ್ ಮಣ್ಣು ಫಲವತ್ತತೆ ಆಗಿರೋದು ನಮಗೆ ಬಹಳ ಮುಖ್ಯ ಆಗ್ತದೆ. ಮಣ್ಣು ನೋಡಿ, ಯಾವುದೇ ತೋಟದಲ್ಲಿ ಸಾವಯವ ರೂಪದಲ್ಲಿ ಗೊಬ್ಬರಗಳು ಹಾಕ್ತಂತ ಮಣ್ಣುಗಳು ನೋಡಿ ಇನ್ ತೆಗೆದ ತಕ್ಷಣನೇ ಎಷ್ಟು ಈಸಿಯಾಗಿ ಸಿಗುತ್ತೆ.
ಹೌದು.
ಇದಕ್ಕೆ ನಮಗೆ ಪಿಕಾಸಿ ಆಗ್ಲಿ ಗುದ್ಲಿ ಆಗ್ಲಿ ಯಾವ್ದು ಅವಶ್ಯಕತೆ ಇಲ್ಲ. ನೋಡಿ ಇವೆಲ್ಲ ನೋಡಿ ನೋಡಿ ಹೇಗೆ ಹೇಗಿದೆ ನೋಡಿ ಇಲ್ಲಿ.
ಓಕೆ, ಕೈಯಲ್ಲೇ ಬರುತ್ತೆ. ಹೌದು.
ಈಗ ಕೈಲಿ ಇಟ್ಕೊಂಡ ತಕ್ಷಣನೇ ಇದು ನಾವು ಹೇಗ್ ಬೇಕಾ ತೆಗಿಬಹುದು.
ಹೌದು.
ಅಂದ್ರೆ ಮಣ್ಣಿನಲ್ಲಿ ಜೀವ ಇದೆ ಅಂತ ಅಲ್ಲಿ. ಎಲ್ಲೂ ಮಣ್ಣು ನಮಗೆ ಹಗುರವಾಗಿರುತ್ತೆ, ಅಲ್ಲಿ ಮಣ್ಣು ಉಸಿರಾಡುತ್ತೆ, ಮಣ್ಣು ಜೀವ ಇದೆ ಅಂತ.